ಓಕೆ ಮೆನು ರೈಟ್ ಇಂದ ಲೆಫ್ಟ್ ಗೆ ಸ್ವೈಪ್ ಮಾಡಿ ಮೆನು ಗೆ ಬಂದಿದ್ದೇನೆ ನನಗೆ ಈಗ ಲ್ಯಾಬಿಟೇಷನ್ ವ್ಯಾಲ್ಯೂ ಪಲ್ ಹಲೋ ಜಿಯೋ ಓಕೆ ಇದರ ಬಗ್ಗೆ ನಾನು ಚೆನ್ನಾಗಿ ನಿಮಗೆ ಪಲ್ ಸ್ಕ್ಯಾನ್ QR ನಿಮಗೆ Big Sigde Daga Yellow Gianna use Madis Nathra Button Notifications to Button Avatar Shortcuts Edit Recharge My usage Geo two Shop explore Mobile Recharge Recharge My plans Settings My usage View more Fiber Payment Entertain Shop More from Geo Get Geo Sim Ah, is there a buggy through this

ಹಾಂ ಇದು ಈ ಆಕ್ಷನ್ ಒಳಗೆ ಬಂದಿದ್ದೀವಿ ಈಗ ಆಕ್ಷನಲ್ಲಿ ಏನೇನಿದೆ ನೋಡ ನೋಡಿಕೊಂಡು ಒಂದ್ಸಲ ಬರೋಣ ಸ್ನೇಹಿತರೆ ಅದರಲ್ಲಿ ಅದಕ್ಕೇನು ತೆಲಕ್ಕೆ ಇಡಿಸ್ಕೊಳಕ್ ಹೋಗಬೇಡಿ ನೀವು ನಮ್ಗೆ ಬೇಕಾದಂಥ ಆಕ್ಷನು ನಾನು ನಿಮಗೆ ತೋರಿಸ್ತೀನಿ ಇಲ್ಲಿ ಮೊಬೈಲ್ ನಂಬರು ನೀವು ಮೊದಲೇ ಇಲ್ಲಿ ತೊಗೊಂಡಿರುತ್ತೆ ಮೊಬೈಲ್ ನಂಬರ್ ಇಲ್ಲಿ ಅದಕ್ಕೇನು ತಲೆ ಕೆಡ್ಸ್ಕೋಬೇಡಿ ಇಲ್ಲಿ ಪಿನ್ ಕೋಡು ಎಂಟ್ರ್ ಮಾಡಿ ನೀವು ನಿಮಗೆ ಯಾವ ಯಾವ ಒಂದು ಏರಿಯಾಗೆ ಈ ಸಿಮ್ ಡಿಲಿವರ್ಡ್ ಆಗಿದೆ ಆ ಪಿನ್ ಕೋಡನ್ನು ಇಲ್ಲಿ ಎಂಟರ್ ಮಾಡಿ Edit box open. I I edit box. Keyboard displayed. Expand over Six. Five. Five. Six. Go. Eight. Eight. Seven. Go. Six. Four. Four. three. Two. One, one, two four. Six. Go seven. Zero. Eight, eight, seven. Go. Five. Four, three. three Okay, and pin corner quoted in a five hundred eighty four thousand one hundred three. Edit box window video. Um, pin corner quoted Tuxana, Ili Delivery pin code. Button generate OTP button. Notice Nether generate OTP and the other. Made an outlook more by Kuga. Sofa geo web view keyboard hidden. Edit box OTP 0, 0, 0, 0, 0. Keyboard displayed. Expand toolbar. ಹಾಂ ಒ ಟಿ ಪಿ ಬಂದಿದೆ ಸ್ನೇಹಿತರೆ ನಾವು ಆ ಓ ಟಿ ಪಿ ಬೇಕು ಅನ್ನೋ ನಮಗೆ ಬೇ ಆ ಓ ಟಿ ಪಿನ ಯಾವ ಥರ ತಗೋಬೇಕು ಅನ್ನೋದಕ್ಕೆ ನಿಮಗೆ ಆ ಓ ಟಿ ಪಿ ಬಂದ ತಕ್ಷಣ ನೀವು ಮೈಜು ಆ್ಯಪ್ನಲ್ಲಾದರೆ ರೈಟಿಂದ ಲೆಫ್ಟಿಗೆ ಸ್ವೈಪ್ ಮಾಡಿ ಸ್ನೇಹಿತರೆ ಆಟೋ ಫೀಲ್ ಕೋಡ್ ಅಂತ ಒಂದು ಆಪ್ಷನ್ ಬರುತ್ತೆ ನೋಡಿ ಈಗ ನಾನು ಸ್ವೈಪ್ ಮಾಡಿ ತೋರಿಸ್ತೀನಿ ನಂಬರ್ ಕೂಡ ಚೇಂಜ್ ಮಾಡ್ಕೊಬಂದ ನೀವು ಬೇರೆ ನಂಬರ್ಗೆ ಬೇಕು ಓ ಟಿ ಪಿ ಅನ್ನೋದಾದ್ರೆ ನೋಡಿ ಇಲ್ಲಿ ನನಗೆ ಕಾಪಿ ಓ ಟಿ ಪಿ ಅಂತ ಬಂದಿದೆ ಮೆಸೇಜ್ ನೋಟಿಫಿಕೇಶನ್ ಅಲ್ಲಿ ಬಂದಿರತಕ್ಕಂಥದ್ದು ಕಾಪಿ ಮಾಡ್ಕೊತೀನಿ ಇಲ್ಲಿ otp कॉपी तकलीफ़ पॉड एडिट otp एडिट एडिट आर्क्स otp ज़ीरो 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 नहीं लो otp ना कॉपी मारी पेस्ट मारते नहीं पीपॉड डिस्प्ले 700 सेलफोन बोर्डिंग जीओ वेब्लू पीपॉड हिल हाँ otp ना कॉपी मारी पेस्ट मारी थे नहीं ले जीओ सेम या चुज़ सेम टाइप तो प्रोसीड हाँ नोटिस नहीं तेरे निम्न क ಕಸ್ಟಮರು ಈಗ ಜಿಯೋದವರು ಕೊಟ್ಟಿರ್ತಾರಲ್ಲ ಜಿಯೋ ಸಿಮ್ನ ರಿಟೇಲರು ಅದೇ ಯಾವ ಸಿಮ್ ಅಂತಂದರೆ ನಿಮ್ಮ ಮಾಮೂಲಿ ಮಾಮೂಲಿ ಸಿಮ್ಮು ಫಿಸಿಕಲ್ ಸಿಮ್ಮೇ ಕೊಟ್ಟಿರ್ತಾರೆ ನೀವು ಅಲ್ಲಿ ಮೊದಲನೇ ಆಕ್ಷನು ನಾಟ್ ಚೆಕ್ ಆಗಿರುತ್ತೆ ಎಸ್ ಎಮ್ ಅಂತ ಅದನ್ನು ನೀವು ಚೆಕ್ ಮಾಡಿರಬೇಕು ಸ್ನೇಹಿತರೆ ಅಲ್ಲಿ

ನೋಡಿ ಇಲ್ಲಿ ಫಸ್ಟ್ ಏನು ಕೇಳಿದೆ ಅಂತಂದರೆ ಐ ಡಿ ನಂಬರು ಕೇಳಿದೆ ಸ್ನೇಹಿತರೆ ಐ ಡಿ ನಂಬರ್ ಅಂದರೆ ಏನು ಅಂತ ಅನ್ನೋದಾದರೆ ನಿಮಗೆ ಹೊಸ ಸಿಮ್ ತೊಗೊಂಡಿರ್ತೀರಲ್ಲ ಅದನ್ನು ನೀವು ಇನ್ನೂ ಫೋನಿಗೆ ಹಾಕಿ ಹಾಕಿರೋದಿಲ್ಲ ಹಾಗಾಗಿ ಅದನ್ನು ನಿಮ್ಮ ಸಿಮ್ ಬ್ಯಾಕ್ ಸೈಡು ಒಂದು ತರ್ಟಿ ಟೂ ಡಿಜಿಟ್ನ ಐ ಡಿ ಇರುತ್ತೆ ಮೂವತ್ತೆರಡು ಸಂಖ್ಯೆ ಒಂದು ಐ ಡಿ ಅದನ್ನು ನೀವು ತಗೊಂಡು ಈ ಈ ಐ ಡಿನ ಈ ಈ ಎಡಿಟ್ ಬಾಕ್ಸ್ ಮೇಲೆ ನೀವು ಐ ಡಿ ನಂಬರ್ನ ಕೊಡಬೇಕಾಗಿರುತ್ತೆ ನೀವು ನಾರ್ಮಲ್ ಹತ್ತಿರ ಐ ಡಿ ನಂಬರ್ನ ಓದಿಸ್ಕೊಂಡು ಈ ಇಲ್ಲಿ ಈ ಎಡಿಟ್ ಬಾಕ್ಸ್ಗೆ ಬಂದು ನೀವು ಟೈಪ್ ಮಾಡಿ ಟೈಪ್ ಮಾಡಬೇಕಾಗತ್ತೆ ನೆಕ್ಸ್ಟ್ ಏನು ಕೇಳಿದೆ ನೋಡೋಣ ನಿಮ್ಗೆ ಐ ಡಿ ನಂಬರ್ ಗೊತ್ತಾಗಬೇಕು ಅಂತಂದರೆ ನೀವು ನಾರ್ಮಲ್ಗೆ ತೋರಿಸ್ಬೇಕು ನಿಮ್ಮ ಸಿಮ್ ಕಾರ್ಡ್ನ ನಿಮ್ಮ ಬ್ಯಾಕ್ ಸೈಡ್ ಇರುತ್ತೆ ಐ ಡಿನ ಐ ಡಿ ಐ ಡಿ ನಂಬರ್ ಕೇಳ್ತಾ ಇದೆ ನೋಡಿ ಸ್ನೇಹಿತರೆ ಡಿವೈಸ್ ಐ ಎಂ ಐ ನಂಬರ್ ಕೇಳ್ತಾ ಇದೆ ಐ ಎಮ್ ಇ ಐ ನಂಬರ್ ಕೇಳ್ಬಿಟ್ಟು ನೋಡಿ ಐ ಎಮ್ ಎ ಐ ನಂಬರ್ ಕೇಳ್ತಾ ಇದೆ ಮತ್ತೆ ನೆಕ್ಸ್ಟು ಆ ನೋಡಿ ಸ್ನೇಹಿತರೆ ಸಿಮ್ನ ಆಕ್ಟಿವೇಶನ್ ಕ್ಯೂ ಆರ್ ಕೋಡ್ ಮೇಲ್ ಐ ಡಿಗೆ ಸೆಂಡ್ ಮಾಡ್ತೀವಿ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ ನೆಕ್ಸ್ಟು ಏನು ಎಡಿಟ್ ಬಾಕ್ಸ್ ಇದೆ ನೋಡೋಣ ನೋಡೋಣ ಇದನ್ನ ಮತ್ತೆ ರೈಟ್ಗೆ ಸ್ವೈಪ್ ಮಾಡ್ತಾ ಇದ್ದೀನಿ ಇದೇನು ಎಡಿಟ್ ಬಾಕ್ಸ್ ಅಂತ ನನಗೆ ಗೊತ್ತಾಗ್ತಾ ಇಲ್ಲ ಹಾಂ ನೋಡಿ ಸ್ನೇಹಿತರೆ ನಮಗೆ ಮೆಸೇಜ್ ಕಳಿಸೋದಕ್ಕೆ ಇಮೇಲ್ ಐಡಿ ಕೇಳ್ತಾ ಇದಾರೆ ಕೇಳ್ತಾ ಇದಾರೆ ಅದಕ್ಕೆ ಇಮೇಲ್ ಐಡಿನ ಇಲ್ಲಿ ಕೊಡಬೇಕು ನಾವು ಇಮೇಲ್ ಐ ಡಿ ಕೊಡಬೇಕು ನಾವು ಇಲ್ಲಿ ನೋಡಿ ಫಿಸಿಕಲ್ ಸಿಮ್ ಅಂತ ಇದೆಯಲ್ಲ ಇದ್ರ ಮೇಲೆ ನೀವು ಕ್ಲಿಕ್ ಮಾಡ್ಕೊಂಡು ಹಾ ಓಕೆ ಸ್ನೇಹಿತರೆ ಅದೇ ಎಲ್ಲ ಇದೆ ನೋಡಿ ಓದ್ಕೋಬೋದೆ ನೀವು ಇಲ್ಲೆಲ್ಲ ನಾಟ್ ಇಲ್ಲೆಲ್ಲ ಚೆಕ್ ಮಾಡಿದ ತಕ್ಷಣ ಕಂಟಿನ್ಯೂ ಕೇಳುತ್ತೆ ಕಂಟಿನ್ಯೂ ಕೊಟ್ಬಿಟ್ರೆ ನಿಮಗೆ ಸಿಮ್ ಅನ್ನೋದು ಆಕ್ಟಿವೇಟ್ ಪ್ರೊಸಿಷನ್ಗೆ ತೊಗೊಂಡೋಗುತ್ತೆ ಸ್ನೇಹಿತರೆ ನಿಮ್ಗೆ ಅವರು ಕಾಲ್ ಮಾಡಿ ಹೇಳ್ತಾರೆ ಓಕೆ ಸ್ನೇಹಿತರೆ ನೀವು ಸಿಮ್ಮನ್ನು ಸಿಮ್ಗಳನ್ನು ತೊಗೊಳಕ್ಕಿಂತ ಮುಂಚೆ ಒಂದು ನೆನ್ಪಿಡ್ಕೊಳ್ಳಿ ಸ್ನೇಹಿತರೆ ಅದು ವೀಡಿಯೋನ ಮುಗಿಸ್ ಮುಗಿಸ್ತಾ ಇದ್ದೇನೆ ನಾನೀಗ ಮುಗಿಸೋದಕ್ಕಿಂತ ಮುಂಚೆ ಒಂದು ಸಣ್ಣ ಮಾಹಿತಿ ಏನಂತಂದರೆ ನೀವು ಸಿಮ್ ಬುಕ್ ಆಗುತ್ತೋ ಇಲ್ವೋ ಅಂತ ನೀವು ಟ್ರೈ ಮಾಡಬೇಡಿ ಸ್ನೇಹಿತರೆ ಒಂದು ಎರಡು ಮೂರು ಸಲ ಬೇಕಾದ ಒಂದು ಸಲ ನೀವು ಬೇಕಾದರೆ ಮಾತ್ರ ಟ್ರೈ ಮಾಡಿ ಇದು ಮೈ ಜೋ ಆ್ಯಪ್ ಆಗಿರೋದ್ರಿಂದ ಎರಡು ಮೂರು ನಾಲ್ಕು ಸಲ ಈ ಥರ ಬುಕ್ ಮಾಡಿದರೆ ನಿಮ್ಗೆ ಮೇಲ್ಮೇಲೆ ಮೇಲ್ಮೇಲೆ ಕಾಲ್ ಕಾಲ್ಗಳೆಲ್ಲ ಬರ್ತಾ ಇರುತ್ತೆ ಅದು ಸುಮ್ಮನೆ ನಿಮಗೆ ಪ್ರಾಬ್ಲಮ್ ಆಗ್ತಾ ಇರುತ್ತೆ ಅದಕ್ಕೆ ಬುಕ್ ಮಾಡಿದ ನಿಮ್ಗೆ ಬೇಕಾದರೆ ಬುಕ್ ಮಾಡ್ಕೊಳ್ಳಿ ಸ್ನೇಹಿತರೆ ನಿಮಗೆ ಸಿಮ್ನ ಅವಶ್ಯಕತೆ ಇದ್ದರೆ ಮಾತ್ರ ಈ ಆಪ್ಷನ್ಗಳೆಲ್ಲ ಯೂಸ್ ಮಾಡಿ ಸ್ನೇಹಿತರೆ ಓಕೆ ಇಷ್ಟು ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ಧನ್ಯವಾದಗಳು ನಮಸ್ಕಾರ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಶೇರ್ ಮಾಡಿ ನಮಸ್ಕಾರ